ಯಾಕೆ ನಾನು ಬೇರೆ ಪಕ್ಷದಿಂದ ಸ್ಪರ್ಧೆ ಮಾಡಬೇಕು? ನನ್ನ ಮೂಲ ಪಕ್ಷ ಕಾಂಗ್ರೆಸ್ಸು, ನಾನು ಕಾಂಗ್ರೆಸ್ಸಲ್ಲೇ ಇರ್ತೀನಿ. ಕಾಂಗ್ರೆಸ್ಸಿಂದನೇ ಸ್ಪರ್ಧೆ ಮಾಡೋದು. ಪುನಃ ಈ ಸಲನೂ ಪುರಸಭೆ ನಮ್ಮದೇ, ಇಟ್ಟೇ ಹಿಡ್ದೇ ಹಿಡಿತೀವಿ. ಇಪ್ಪತ್ತ್ಮೂರಕ್ಕೆ ಇಪ್ಪತ್ತು ಗೆಲ್ತೀವಿ. ಇವತ್ತು ಬರೆದಿಟ್ಕೊಂಬಿಡಿ, ಇವತ್ತು ಹೇಳಿದ್ದೀನಿ ಮೀಡಿಯಾದಲ್ಲಿ ಮುಂದೆಗಡೆಗೆ, ಇಪ್ಪತ್ತ್ಮೂರಕ್ಕೆ ಇಪ್ಪತ್ತು ನಮ್ಮದೇ, ಬರೆದಿಟ್ಕೊಳ್ಳಿ. ಪೌರ ಕಾರ್ಮಿಕರಿಗೆ ಊಟ ಕೊಡೋದು ಒಂದೇ, ನಾವು ನೂರು ದೇವಸ್ಥಾನಗಳು ಸುತ್ತಾಕೊಂಬಂದು ನೂರು ದೇವಸ್ಥಾನಗಳಿಗೆ ಉಂಡೆಯಲ್ಲಿ ಕಾಸು ಹಾಕೋದು ಒಂದೇ. ನಾನು ಕಂಡಂಥ ನನ್ನ ರಾಜಕೀಯ ಜೀವನದಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಇಂಥ ಅಧ್ಯಕ್ಷರನ್ನು ನಾನು ಯಾವತ್ತೂ ಕಂಡೇ ಇಲ್ಲ. ಇಷ್ಟು ಪ್ರೋ ಆಕ್ಟಿವ್ ಆಗಿ ಕೆಲಸ ಮಾಡಿದಂಥ ಅಧ್ಯಕ್ಷರಾದಂಥ ಗೋಪಾಲ್ ಅವ್ರನ್ನ ಅಧ್ಯಕ್ಷ ಸ್ಥಾನ ಮಾಡಿದ್ದಕ್ಕೆ ನನಗೂ ಮತ್ತು ನಮ್ಮ ಅಣ್ಣ ಮತ್ತು ನಮ್ಮ ತಂಡದವ್ರಿಗೆ ಎಲ್ರಿಗೂ ನಾವು ನಾವು ಮಾಡಿದಂಥ ಒಳ್ಳೆಯ ಕೆಲಸ ಇರ್ಬೋದೇನೋ ಇದು, ಅದಕ್ಕೋಸ್ಕರ ನಮ್ಗೆ ಇಂಥ ಅಧ್ಯಕ್ಷರು ಸಿಕ್ಕಿದ್ದಾರೆ ಈ ಪುರಸಭೆಗೆ.
ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಪುರಸಭೆ ಕಚೇರಿ ಮುಂಭಾಗದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಹೆಚ್ಚುವರಿ ಕೊಠಡಿಗಳ ಕಟ್ಟಡಕ್ಕೆ ಶಾಸಕ ಬಿ ಶಿವಣ್ಣರವರು ಹಾಗೂ ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ ರೆಡ್ಡಿರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಹಾಗೆಯೇ ವಾರ್ಡ್ ನಂಬರ್ ಒಂಬತ್ತರಲ್ಲಿ ಪೌರ ಕಾರ್ಮಿಕರ ಉಪಹಾರ ಗೃಹ ನಿರ್ಮಾಣ ಕಟ್ಟಡಕ್ಕೆ ಹಾಗೂ ಬಯೋಗ್ಯಾಸ್ ಪ್ಲಾಂಟ್ಗೆ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಅಧ್ಯಕ್ಷ ಎ ಪ್ರಸಾದ್ ಮತ್ತು ಬೊಮ್ಮಸಂದ್ರ ಪುರಸಭೆ ಸದಸ್ಯರಾದ ಬೊಮ್ಮಸಂದ್ರ ಚಲಪತಿರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬೊಮ್ಮಸಂದ್ರ ಪುರಸಭೆ ಅಧ್ಯಕ್ಷ ವೈ ಗೋಪಾಲ್ ರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಬೊಮ್ಮಸಂದ್ರ ಪುರಸಭೆ ಸದಸ್ಯರು, ಮುಖ್ಯಾಧಿಕಾರಿ ರಾಜೇಂದ್ರರವರು, ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಸಂಜೀವ್ ಸಾವಂತ್, ಮುರಳಿ, ಶಿವಕುಮಾರ್, ನರೇಂದ್ರ ಕುಮಾರ್ ಪಾಟೀಲ್ ಮತ್ತು ಸ್ಥಳೀಯ ಮುಖಂಡರು ಮತ್ತು ಪುರಸಭೆ ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು.
ನಮ್ಮ ಬೊಮ್ಮಸಂದ್ರ ಪುರಸಭಾ ವತಿಯಿಂದ ಈ ದಿನ ಹೆಚ್ಚುವರಿ ಕಟ್ಟಡಗಳ ಉದ್ಘಾಟನೆ, ಅಂದಾಜು ಮೊತ್ತ ಇಪ್ಪತ್ತಾರು ಲಕ್ಷ ರೂಪಾಯಿ. ಮತ್ತು ನಮ್ಮ ಪುರಸಭಾ ನಿಧಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಈ ಒಂದು ಪುಟ ಪುರಸಭೆಯ ಹೆಚ್ಚುವರಿ ಕಟ್ಟಡವನ್ನು ಇವತ್ತು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇವತ್ತು ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಮ್ಮ ಪೌರ ಕಾರ್ಮಿಕರ ಉಪ ಉಪಹಾರ ಗೃಹವನ್ನು ಇವತ್ತು ಉದ್ಘಾಟನೆ ಕೂಡ ಮಾಡಿದ್ದೀವಿ. ಅದು ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಅಸೋಸಿಯೇಷನ್ನವರು ಅದಕ್ಕೆ ಊಟದ ವ್ಯವಸ್ಥೆಯನ್ನು ಕೂಡ ಪ್ರತಿದಿನವೂ ಕೂಡ ನಮ್ಮ ಪೌರ ಕಾರ್ಮಿಕರಿಗೂ ಕೂಡ ಮಾಡಿಕೊಡ್ತೀವಿ ಅಂತೇಳಿ ಅವರು ಇವತ್ತು ಮುಂದೆ ಬಂದು ಇವತ್ತು ಪೌರ ಕಾರ್ಮಿಕರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ದಿನನಿತ್ಯ ಕೊಡ್ತಾ ಇದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಎಷ್ಟೋ ಜನ ಎಷ್ಟೋ ಕಡೆ ಅಸೋಸಿಯೇಷನ್ಗಳಿದ್ದಾವೆ, ಆದರೆ ಏನೋ ಅವ್ರಿಗೆ ಸೀಮಿತವಾಗಿರ್ತದೆ. ಆದರೆ ಈ ರೀತಿಯಾದಂಥ ಒಂದು ಸಮಾಜಮುಖಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತಕ್ಕಂಥದ್ದು ಇದು ಮೊದಲನೇದಾಗಿ ಅಂತೇಳಿ ನಾನಾದ್ರು ಕೂಡ ಭಾವಿಸ್ತೇನೆ. ಅದೇ ರೀತಿಯಾಗಿ ಇವತ್ತು ಬಯೋಗ್ಯಾಸು ಉತ್ಪಾದನೆ ಮಾಡುವಂಥ ಒಂದು ಘಟಕವನ್ನು ಕೂಡ ಇವತ್ತು ನಮ್ಮ ಪುರಸಭಾ ವ್ಯಾಪ್ತಿ ವ್ಯಾಪ್ತಿಯಿಂದ ಇವತ್ತು ಆಗ್ತಾಯಿದೆ. ಇವತ್ತು ಇದರಿಂದನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಕರೆಂಟು ಏನು ಇವತ್ತು ಉತ್ಪಾದನೆ ಆಗ್ತದೆ, ಕರೆಂಟ್ ಅದಕ್ಕೇ ಯಾವುದು ಗ್ಯಾಸ್ ಉತ್ಪಾದನೆಯಾಗಿ ಆ ಕರೆಂಟ್ ಉಳಿತಾಯನೂ ಕೂಡ ಆಗ್ತಾಯಿದೆ. ಮತ್ತು ಕಸನೂ ಕೂಡ ಇವತ್ತು ವಿಲೇ ವಿಲೇವಾರಿ ಆಗಲಿಕ್ಕೆ ಕೂಡ ಅನುಕೂಲ ಆಗ್ತದೆ. ಇಂಥ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಇವತ್ತು ಬೊಮ್ಮಸಂದ್ರ ಪುರಸಭೆ ಮತ್ತು ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಅಸೋಸಿಯೇಷನ್ ಅವರೆಲ್ಲರೂ ಕೂಡ ಸೇರಿ ನಮ್ಮ ಪುರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಇಂಡಸ್ಟ್ರೀಸ್ ಅಸೋಸಿಯೇಷನ್ನ ಅಧ್ಯಕ್ಷರಾದಂಥ ಪ್ರಸಾದ್ರವರು ಮತ್ತು ಅವರೆಲ್ಲ ಪ ಪದಾಧಿಕಾರಿಗಳು ಮತ್ತು ನಮ್ಮ ಪುರಸಭೆಯ ಗೌರವಾನ್ವಿತ ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ಚಲಪತಿಯವರು ಎಲ್ಲರೂ ಕೂಡ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಇದೇ ರೀತಿಯಾಗಿ ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಆಗಲಿ, ನಾವು ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನು ಸರ್ಕಾರದಿಂದ ಕೊಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ವೇಸ್ಟ್ ಮ್ಯಾನೇಜ್ಮೆಂಟ್ಗೆ ಒಂದು ಹೊಸ ಆಯಾಮವನ್ನು ಕೊಟ್ಟು ಇವತ್ತು ಗ್ಯಾಸನ್ನು ಪ್ರೊಡ್ಯೂಸ್ ಮಾಡ್ತಕ್ಕಂಥದ್ದು, ಹಾಗೆ ಪುರಸಭಾ ಕಾರ್ಯಾಲಯದಲ್ಲಿ ಪೌರ ಕಾರ್ಮಿಕರಿಗೆ ಉಪಹಾರ ಗೃಹವನ್ನು ಕಟ್ಟಿಕೊಟ್ಟಿರ್ತಕ್ಕಂಥದ್ದು ಮತ್ತು ಅವರಿಗೆ ಉಚಿತವಾಗಿ ಅಸೋಸಿಯೇಷನ್ನಿಂದ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಈ ರೀತಿಯಾಗಿ ಒಳ್ಳೆ ಕೆಲಸವನ್ನು ಇವತ್ತು ಪುರಸಭೆ ಮಾಡಿದೆ. ಇದಕ್ಕೆ ಅವರಿಗೆ ಎಲ್ಲರೂ ಕೂಡ ಧನ್ಯವಾದವನ್ನು ಅರ್ಪಿಸ್ತೀನಿ. ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ.
ಇವತ್ತು ಬೊಮ್ಮಸಂದ್ರ ಪುರಸಭಾ ವ್ಯಾಪ್ತಿ ಮತ್ತು ಬೊಮ್ಮಸಂದ್ರ ಪುರಸಭೆ, ಈ ಪುರಸಭೆಯಲ್ಲಿ ಬೊಮ್ಮಸಂದ್ರ ಕೈಗಾರಿಕಾ ಸಂಘ ಒಂದು ಜವಾಬ್ದಾರಿಯುತವಾದಂಥ ಕೈಗಾರಿಕಾ ಸಂಘದ ವತಿಯಿಂದ ನಮಗೆ ಇವತ್ತು ಪುರಸಭೆಯಲ್ಲಿ ಪಿ ಡಿ ಅವರು, ಮೇಡಮ್ ಅವರು, ಚೀಫ್ ಆಫೀಸರು ಮತ್ತು ನಮ್ಮ ಅಧ್ಯಕ್ಷರು ಇವರೆಲ್ಲರೂ ಸೇರಿ ನಮಗೊಂದು ಮನವಿನ ಕೊಟ್ಟಿದ್ದರು. ಅಣ್ಣ, ನಮಗೆ ಪುರಸಭೆಯಲ್ಲಿ ಪೌರ ಕಾರ್ಮಿಕರು ಬೆಳಗ್ಗೆ ಐದು ಗಂಟೆಗೆ ಬರ್ತಾರೆ, ಒಂಬತ್ತು ಗಂಟೆಗೆ ನಾವು ಅವ್ರಿಗೆ ಇಪ್ಪತ್ತು ರೂಪಾಯಿನ ಬೆಲೆ ಬಾಳುವಷ್ಟು ಒಂದೇ ಒಂದು ಟಿಫನ್ ಕೊಡ್ತೀವಿ, ಸರ್ಕಾರದಿಂದ ಅಷ್ಟೇ ಸಿಗ್ತಿರೋದು ಟಿಫನ್ನು. ಅದಕ್ಕೋಸ್ಕರ ಅವರು ಎರಡು ಗಂಟೆ, ನಾಲ್ಕು ಗಂಟೆ, ಮೂರುವರೆ ಗಂಟೆಗೆ ಕೆಲಸ ಮಾಡ್ತಾರೆ. ಸುಮಾರು ಹನ್ನೆರಡು ಅವರ್ ಕೆಲಸ ಮಾಡ್ತಾರೆ, ಎಕ್ಸ್ಟ್ರಾ ಟೈಮೆಲ್ಲ ಸೇರಿಸಿ. ಅವರಿಗೆ ಹೋಗೋಷ್ಟೊತ್ತಿಗೆ ಅವ್ರು ಅಡುಗೆ ಮಾಡೋಕ್ಕಾಗೋದಿಲ್ಲ, ಸುಸ್ತಾಗಿಬಿಡ್ತಾರೆ. ಎಷ್ಟೋ ಜನ ಸುಸ್ತಾಗಿ sugar patients, B P patients ಎಲ್ಲ ಇರ್ತಾರೆ, ಎಲ್ಲ ಸುಸ್ತಾಗಿ ಕೂತ್ಕೊಂಡು ಬಿದ್ದೋಗ್ತಾರೆ. ಇಂಥ ಪ್ರಸಂಗಗಳು ಸುಮಾರು ನಡೆದಿದೆ ನಮ್ಮ ಪುರಸಭೆಯಲ್ಲಿ. ಅವ್ರಿಗೇನಾದರೂ ಒಂದು ವ್ಯವಸ್ಥೆ ನೀವು ಮಾಡಿಕೊಡ್ಬೇಕು ಅಂತ ಬಂದು ನಮಗೊಂದು ಮನವಿ ಸಲ್ಲಿಸಿದಾಗ ನಾವೆಲ್ಲರೂ ಸಹ ಒಂದು ಕಮಿಟಿ ಮೀಟಿಂಗ್ ಮಾಡಿ, ನಾವು ನಮ್ಮ ಗೌರವಾನ್ವಿತ ಅಧ್ಯಕ್ಷರಂಥ ಚಲಪತಿಯವರು, ಸಂಜೀವ್ ಸಾವಂತು, ಮುರಳೀಧರವರು ಮತ್ತು ನಮ್ಮ ನರೇಂದ್ರ ಸರ್ ಅವರು ಮತ್ತು ಪಾಟೀಲ್ ಅವರು, ಇವರೆಲ್ಲ ನಾವೊಂದು ಮೀಟಿಂಗನ್ನು ಮಾಡಿ ಪೌರ ಕಾರ್ಮಿಕರುಗಳಿಗೆ ಒಂದು ಊಟದ ವ್ಯವಸ್ಥೆನ ಮಾಡ್ತೀವಿ ನಾವು, ಮಧ್ಯಾಹ್ನದ ಊಟದ ವ್ಯವಸ್ಥೆ ಅಂತೇಳಿ ಒಂದು ಭರವಸೆ ಕೊಟ್ವಿ. ಭರವಸೆಯನ್ನು ಕೊಟ್ಬಿಟ್ವಿ. ಆಮೇಲೆ ನೋಡಿದ್ರೆ ಎಪ್ಪತ್ತೈದು ಜನಕ್ಕೆ ಅಂತ ಬರ್ತಾಯಿದೆ. ಬಜೆಟ್ ನೋಡಿದ್ರಾಗನ ಎರಡು ಮುಕ್ಕಾಲು ಲಕ್ಷ ಬರ್ತಾಯಿದೆ ಪ್ರತಿ ತಿಂಗಳು. ಆದರೂ ಸಹ ನಾವು ಎದೆಗುಂದಿಲ್ಲ, ಮಾಡ್ತೀವಿ ಅಂತ ಹೇಳಿಬಿಟ್ಟು ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇದರ ಉದ್ಘಾಟನೆನ ಶಾಸಕರಾದಂಥ ನಮ್ಮ ಶಿವಣ್ಣರವರು ಮತ್ತು ಎಮ್ ಎಲ್ ಸಿ ಆದಂಥ ನಮ್ಮ ಇವರು ಸಹ ಬಂದಿದ್ದರು, ಗೋಪಿನಾಥ ರೆಡ್ಡಿಯವರು ಬಂದಿದ್ದರು. ಇವರೆಲ್ಲ ಸೇರಿ ಮತ್ತು ನಮ್ಮ ಸಂಘದ ಪದಾಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಇವತ್ತು ಅವ್ರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿ ನಾವೇ ಕೈಯಾರೆ ಬಡಿಸಿದ್ದೀವಿ. ಇದು ದಿನನಿತ್ಯ ನಡೀತದೆ, ಇಪ್ಪತ್ತ ಆರು ದಿವಸನೂ ನಡೀತದೆ. ಸಂಡೇ ತನ ಕೆಲಸಗಳಿದ್ರೆ ಆವತ್ತು ಸಹ ಕೊಡ್ತೀವಿ ಅಂತೇಳಿ ನಾವು ಮಾಡಿದ್ದೀವಿ. ಇದು ನಮಗೆ ಒಂದು ಹೆಮ್ಮೆ ಅಂತ ಅನಿಸಿದೆ. ಅದಕ್ಕೋಸ್ಕರ ಈ ದೇಶದ ಸೈನಿಕರು ಹೇಗೆ ಮುಖ್ಯನೋ, ಹಾಗೇನೇ ನಮ್ಮ ದೇಶದಲ್ಲಿ ಪೌರ ಕಾರ್ಮಿಕರು ಸಹ ಸೈನಿಕರಿಗೆ ಸಮನಾಗಿ ಅವರು ಕೆಲಸ ಮಾಡ್ತಾರೆ. ನಾವೆಲ್ಲ ಇವತ್ತು ಸ್ವಚ್ಛವಾಗಿ ಆರೋಗ್ಯವಂತವಾಗಿ ಇರಬೇಕು ಅಂತ ಹೇಳಿದ್ರಾಗನ ನಮ್ಮ ಕುಟುಂಬ ಆರೋಗ್ಯವಾಗಿ ಇರಬೇಕು ಅಂತ ಅಂದರೆ ಕಾರಣ ಬಂದು ಪೌರ ಕಾರ್ಮಿಕರೇ. ಪೌರ ಕಾರ್ಮಿಕರಿಂದನೇ ನಾವು ಇವತ್ತು ನಾವು ಆರೋಗ್ಯವಾಗಿರೋದು. ಅದರಿಂದ ಮೊದಲನೇ ಆದ್ಯತೆ ಅವ್ರಿಗೆ ಕೊಡಬೇಕಂತೇಳಿ ನಾವು ತಗೊಂಡಿರೋಂಥ ದಿಟ್ಟ ನಿರ್ಧಾರ ಇದು.
ಸರ್, ಇಡೀ ಕರ್ನಾಟಕದಲ್ಲಿ ಎಲ್ಲಿ ಕೂಡ ಈ ಥರ ಒಂದು ಘಟಕ ಮಾಡಿಲ್ಲ.
ಕರ್ನಾಟಕದಲ್ಲಿ
ಪ್ರಥಮ ಬಾರಿಗೆ ಬಿ ಐ ಕಡೆಯಿಂದ ನೀವು ತಮ್ಮ ಒಂದು ಅಧ್ಯಕ್ಷತೆಯಲ್ಲಿ ಮಾಡಿದಿರ, ಹೇಗನ್ನಿಸ್ತದೆ ಸರ್? ಯಾಕೆ ಈ ಪ್ರೇರಣೆ ಬಂತು ನಿಮಗೆ ಅಂತ?
ಅದೇ ನಾನು ಈಗ ತಾನೇ ನಿಮ್ಗೆ ಹೇಳಿದೆ, ಇಡೀ ಕರ್ನಾಟಕದಲ್ಲಿ ಯಾವುದೇ ಪುರಸಭೆಗಳಲ್ಲಿ ಪೌರ ಕಾರ್ಮಿಕರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇಲ್ಲ. ಆದರೆ ನಮ್ಮಲ್ಲಿ ಬಂದು ಈ ಥರ ನಾವು ಕಣ್ಣಲ್ಲಿ ನೋಡಿದಾಗ ಕೋವಿಡ್ ಟೈಮ್ನಲ್ಲಿ ಅವರು ಪಟ್ಟಂಥ ಕಷ್ಟಗಳು ಮತ್ತು ಅವರು ನಮ್ಮನ್ನು ಕಾಪಾಡಿದಂಥ ಸ್ಥಿತಿಗಳನ್ನು ನೋಡಿದ್ರೆ ಅವರ ಪ್ರಾಣನ ಮುಡುಪಾಗಿ ಇಟ್ಟು ನಮಗೆ ನಮ್ಮ ಆರೋಗ್ಯನ ಕಾಪಾಡಿದ್ದಾರೆ. ಅವ್ರಿಗೋಸ್ಕರ ಅವ್ರಿಗೇನಾದರೂ ನಾವು ಮಾಡಲೇಬೇಕು. ಅದನ್ನು ನಾನು ಈಗ ಹೇಳಿದ್ನಲ್ಲ, ದೇಶದಲ್ಲಿ ಸೈನಿಕರು ಎಷ್ಟು ಪ್ರಾಮುಖ್ಯನೋ ದೇಶ ಕಾಯಲಿಕ್ಕೆ, ಹಂಗೆ ನಮ್ಮ ಆರೋಗ್ಯ ಕಾಯಲಿಕ್ಕೆ ಪೌರ ಕಾರ್ಮಿಕರು ಅಷ್ಟೇ ಮುಖ್ಯ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಮಾಡಲೇಬೇಕು. ಬೇಕಾದ್ರೆ ನಮ್ಮದೊಂದು ಊಟ ಕಡಿಮೆ ಆದರೂ ಪರವಾಗಿಲ್ಲ, ಅವ್ರಿಗೊಂದು ಊಟ ಕೊಡೋಣ ಅಂತ ಒಂದು ದಿಟ್ಟಲ್ಲಿ ನಾವು ಅವ್ರಿಗೆ ಮಾಡಿದ್ದೀವಿ.
ಬಿ ಐ ಹಲವಾರು ವರ್ಷಗಳಿಂದ ಸರ್ ಸಾಕಷ್ಟು ಸಮಾಜಮುಖಿ ಕಾರ್ಯಕ್ರಮ ಬರ್ತಾ ಇದೆ. ಮುಖ್ಯವಾಗಿ ಪ್ರಸಾದ್ ಅವರು ಅಧ್ಯಕ್ಷ ಆದಮೇಲೆ ಈ ಒಂದು ಬಿ ಐಗೆ ಒಂದು ಹೊಸ ಕಳೆ ಕಟ್ಟಿದೆ, ಹೊಸ ಆಲೋಚನೆ ಮಾಡಿದ್ದಾರೆ, ಹೊಸ ಯೋಜನೆ ರೂಪಿಸಿದ್ದಾರೆ. ಹೇಗೆ ಸರ್ ಇದು ಅಂತ, ಮುಂದೆ ಏನು ನಿಮ್ಮ ಗುರಿ ಏನು ಅಂತ?
ಇಲ್ಲ ಸಿ ಮುಂದೆ ನಮ್ಮ ಗುರಿ ಏನು ಕಳೆ ಕಟ್ಟಿದೆ ಅನ್ನೋದಕ್ಕಿಂತ ಕಳೆ ಕಟ್ಟಬೇಕಂತ ಹೇಳಿದ್ರಾಗ ನಮ್ಮ ಹಿಂದೆಗಡೆ ಇರುವಂಥ ನಮ್ಮ ಬಾಡಿನಲ್ಲಿ ಇರುವಂಥ ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಕಾರ್ಖಾನೆಯ ಮಾಲೀಕರುಗಳು ಎಲ್ಲರೂ ಸಹ ನಮ್ಮ ಬೆನ್ನಿಂದೆ ನಿಂತಿರೋದ್ರಿಂದ ನೀವು ಒಳ್ಳೆ ಕೆಲಸ ಮಾಡಿ ಸದಾ ನಿಮ್ಮ ಜೊತೆ ನಾವು ಇರ್ತೀವಿ ಅಂತೇಳಿ ನಮ್ಮ ಮಾಲೀಕರೆಲ್ಲರೂ ಹೇಳ್ತಾರೆ. ನಮಗೆ ಏನೇ ಕೇಳಿದ್ರು ಸಹ ನೋ ಅಂತ ಹೇಳೋದಿಲ್ಲ, ಪ್ರತಿ ಏನು ಕೇಳಿದ್ರು ಸಹ ಎಸ್ ಅಂತ ಹೇಳ್ತಾರೆ ಅವ್ರು ನಮಗೆ. ಅವರ ಧೈರ್ಯದ ಮೇಲೆ ನಾವು ಇಷ್ಟೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ. ಒಳ್ಳೆ ಕೆಲಸ ಮಾಡ್ತಿದ್ದೀವಿ. ಪೌರ ಕಾರ್ಮಿಕರಿಗೆ ಊಟ ಕೊಡೋದು ಒಂದೇ, ನಾವು ನೂರು ದೇವಸ್ಥಾನಗಳು ಸುತ್ತಾಕೊಂಬಂದು ನೂರು ದೇವಸ್ಥಾನಗಳಿಗೆ ಉಂಡೆಯಲ್ಲಿ ಕಾಸು ಹಾಕೋದು ಒಂದೇ, ಪೌರ ಕಾರ್ಮಿಕರಿಗೆ ಊಟ ಕೊಡೋದು ಒಂದೇ ಅಂತೇಳಿ ನಮ್ಮ ಭಾವನೆ ಅದು.
ಸರ್, ಇನ್ನೊಂದು ಹದಿನೈದು ದಿನ ಇದೆ ಅಧ್ಯಕ್ಷರ ಒಂದು ಗಾದೆ. ತಾವೇ ಒಂದು ಅಧ್ಯಕ್ಷ ಮಾಡಿದಂಥ ಗೋಪಾಲ್ ಅವರ ಕಾರ್ಯವೈಖರಿ ಯಾವ ರೀತಿ ಇತ್ತು, ತಮಗೆ ತಮಗೆ ತೃಪ್ತಿ ತಂದಿದೆಯಾ ಅವರ ಕಾರ್ಯವೈಖರಿ ಅಂತ?
ಅದನ್ನು ಹೇಳೋಕ್ಕೆ ಆಗಲ್ಲ, ಅದಕ್ಕೆ ಪದಗಳೇ ಇಲ್ಲ ಹೇಳಲಿಕ್ಕೆ. ಯಾಕೆ ಅಂತ ಹೇಳಿದಾಗ ನಾನು ಅವರು ಮಾಡಿದಷ್ಟು ನಾನು ಕಂಡಂಥ ನನ್ನ ರಾಜಕೀಯ ಜೀವನದಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಇಂಥ ಅಧ್ಯಕ್ಷರನ್ನು ನಾನು ಯಾವತ್ತೂ ಕಂಡೇ ಇಲ್ಲ. ಇಷ್ಟು ಪ್ರೋ ಆಕ್ಟಿವ್ ಆಗಿ ಕೆಲಸ ಮಾಡಿದಂಥ ಅಧ್ಯಕ್ಷರಾದಂಥ ಗೋಪಾಲ್ ಅವ್ರನ್ನ ಅಧ್ಯಕ್ಷ ಸ್ಥಾನ ಮಾಡಿದ್ದಕ್ಕೆ ನನಗೂ ಮತ್ತು ನಮ್ಮ ಅಣ್ಣ ಮತ್ತು ನಮ್ಮ ತಂಡದವ್ರಿಗೆ ಎಲ್ರಿಗೂ ನಾವು ನಾವು ಮಾಡಿದಂಥ ಒಳ್ಳೆಯ ಕೆಲಸ ಇರ್ಬೋದೇನೋ ಇದು, ಅದಕ್ಕೋಸ್ಕರ ನಮ್ಗೆ ಇಂಥ ಅಧ್ಯಕ್ಷರು ಸಿಕ್ಕಿದ್ದಾರೆ ಈ ಪುರಸಭೆಗೆ. ಅವರು ಮಾಡಿದಷ್ಟು ಕೆಲಸಗಳನ್ನು ನಾನು ಯಾವ ಪುರಸಭೆಗಳಲ್ಲೂ ಕಂಡಿಲ್ಲ, ಅಷ್ಟು ಪ್ರೋಆಕ್ಟಿವ್ ಆಗಿ ಮಾಡಿದ್ದಾರೆ. ನಮ್ಮ ಸದಾ ನಮ್ಮ ಜೊತೆಯಲ್ಲಿ ಕೋರ್ಡಿನೇಟಲ್ಲಿ ಇದ್ದಿಂದಕ್ಕೋಸ್ಕರ he was able to prove it himself that you know nobody can compete him. ಅವ್ರಿಗೆ ಯಾರು ಕಾಂಪಿಟೇಷನ್ನೇ ಬರೋಕ್ಕಾಗೋದಿಲ್ಲ ಅಂಥ ಅಧ್ಯಕ್ಷರನ್ನ ಮಾಡಿದ್ದಾರೆ.
ಮುಂದೆ ಚುನಾವಣೆ ಬರ್ತದೆ ಸರ್, ಮತ್ತೆ ಸ್ಪರ್ಧೆ ಮಾಡ್ತಾರಾ ಅಂತ?
ಅಲ್ಲ, ಅದು ಜನ ನಿರ್ಧಾರ ಮಾಡ್ತಾರೆ. ನಮ್ಮೆಲ್ಲ ನಮ್ಮ ಕಾರ್ಯಕರ್ತರೆಲ್ಲರೂ ಇದ್ದಾರೆ, ಅವ್ರು ಹೇಗೆ ಹೇಳ್ತಾರೋ ಅದೇ ರೀತಿಯಲ್ಲಿ ನಾವು ನಡ್ಕೊಳ್ತೀವಿ. ಕಾರ್ಯಕರ್ತರಿಗೆ ನಾವು ಇನ್ನೊಂದು ಸಲ ಬೇಕು ಅಂದರೆ ಇರ್ತೀವಿ, ಹಣ ನಿಮಗೆ ಸಾಕಣ, ನೀವು ಮನೆಯಲ್ಲಿ ಕೂತ್ಕೊಳ್ರಣ, ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ ಕೊಡ್ತೀವಿ. ಈಗ ಆಲ್ರೆಡಿ ನಮಗೆ ಮತ್ತು ನಮ್ಮ ಅಣ್ಣನಿಗೆ ಇಬ್ಬರು ಕಾಂಪಿಟೇಷನ್ ಉಟ್ಕೊಂಡ್ಬಿಟ್ಟಿದ್ದಾರೆ.
ಅದೇ ಯಾವ ಪಕ್ಷದ ಸ್ಪರ್ಧೆ ಮಾಡ್ತೀರಾ ಅಂತ ಸರ್?
ಅದೇ ಅಲ್ಲ, ಅವ್ರು ನಮ್ಮ ಪಕ್ಷದಲ್ಲೇ ನಮ್ಮ ಮನೆಯಲ್ಲಿ ಇರೋರೇ ನಮ್ಮಿಬ್ರಿಗೂ ಒಬ್ರು ಇಬ್ಬರು ಉಟ್ಕೊಂಡ್ಬಿಟ್ಟಿದ್ದಾರೆ. ನೀವು ಬೇಡ ಮುಚ್ಕೊಂಡು ಮನೆಗೆ ಹೋಗಿ ಅಂತ ಹೇಳ್ತಿದ್ದಾರೆ. ನೋಡೋಣ, ಅವ್ರನ್ನ ಮನೆಗೆ ಕಳ್ಸೋದು ಇಲ್ಲ ನಾವೇ ಇರೋದು ಅಂತ ಮುಂದಿನ ದಿನಗಳಲ್ಲಿ.
ಅಲ್ಲ ಸರ್, ಈಗ ಕಾಂಗ್ರೆಸ್ ಸರ್, ಯಾವ ಪಕ್ಷದಿಂದ ಸ್ಪರ್ಧೆ ಮಾಡ್ತೀರಾ? ಕಾಂಗ್ರೆಸ್ ಇಂದ ಸ್ಪರ್ಧೆ ಮಾಡ್ತೀರಾ ಅಥವಾ ಬೇರೆ ಪಾರ್ಟಿಯಿಂದ ಸ್ಪರ್ಧೆ ಮಾಡ್ತೀರಾ?
ಯಾಕೆ ನಾನು ಬೇರೆ ಪಕ್ಷದಿಂದ ಸ್ಪರ್ಧೆ ಮಾಡಬೇಕು? ನನ್ನ ಮೂಲ ಪಕ್ಷ ಕಾಂಗ್ರೆಸ್ಸು, ನಾನು ಕಾಂಗ್ರೆಸ್ಸಲ್ಲೇ ಇರ್ತೀನಿ. ಕಾಂಗ್ರೆಸ್ಸಿಂದನೇ ಸ್ಪರ್ಧೆ ಮಾಡೋದು. ಪುನಃ ಈ ಸಲನೂ ಪುರಸಭೆ ನಮ್ಮದೇ, ಇಟ್ಟೇ ಹಿಡ್ದೇ ಹಿಡಿತೀವಿ. ಇಪ್ಪತ್ತ್ಮೂರಕ್ಕೆ ಇಪ್ಪತ್ತು ಗೆಲ್ತೀವಿ. ಇವತ್ತು ಬರೆದಿಟ್ಕೊಂಬಿಡಿ, ಇವತ್ತು ಹೇಳಿದ್ದೀನಿ ಮೀಡಿಯಾದಲ್ಲಿ ಮುಂದೆಗಡೆಗೆ, ಇಪ್ಪತ್ತ್ಮೂರಕ್ಕೆ ಇಪ್ಪತ್ತು ನಮ್ಮದೇ, ಬರೆದಿಟ್ಕೊಳ್ಳಿ. ಇದನ್ನು ನೀವು ಎಲೆಕ್ಷನ್ ಆದಾಗ, ನೆಕ್ಸ್ಟ್ ಟೈಮ್ ಎಲೆಕ್ಷನ್ ಆದಾಗ ನೀವು ಇದನ್ನು ರಿಪ್ಲೈ ಮಾಡಿ ತೋರಿಸ್ಬೇಕು ನನಗೆ.
ಸಭೆಯಲ್ಲಿ ಈ ದಿವಸ ಕೊನೆಯ ಹಂತಕ್ಕೆ ಬಂದಿದ್ದೀವಿ ನಾವು, ನಮ್ಮದು ಒಂದು ಬಾಡಿ. ಸೊ ಆ ಹಂತ ಕೊನೆ ಹಂತದ ಮೊದಲು ಒಂದು ಪುರಸಭೆಯಲ್ಲಿ ಒಳ್ಳೆ ಒಳ್ಳೆ ಒಂದು ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ವಿ. ಬಯೋಗ್ಯಾಸ್ ಇರ್ಬೋದು, ಪೌರ ಕಾರ್ಮಿಕರ ಭವನ ಇರ್ಬೋದು, ಊಟದ ವ್ಯವಸ್ಥೆಗೆ ಭವನ ಭವನ ಇರ್ಬೋದು, ಮತ್ತು ನಮ್ಮ ಒಂದು ಆಫೀಸ್ ಇರ್ಬೋದು. ಸೊ ಎಲ್ಲ ಕಾರ್ಯಕ್ರಮಗಳನ್ನು ಈ ದಿವಸ ಇಟ್ಕೊಂಡಿದ್ವಿ. ಅದರಲ್ಲಿ ವಿಶೇಷವಾದಂಥದ್ದು ಏನಂತ ಹೇಳಿದರೆ, ಮೆರುಗು ಕೊಡುವಂಥದ್ದು ಏನಂತ ಹೇಳಿದರೆ, ಪೌರ ಕಾರ್ಮಿಕರ ಭವನ ಕಟ್ಟಿದ್ದಾರೆ ಗೌರ್ಮೆಂಟಿಂದ, ಪುರಸಭೆ ದುಡ್ಡಿಂದ. ಆದರೆ ಪೌರ ಕಾರ್ಮಿಕರಿಗೆ ದಿನನಿತ್ಯ ಮುನ್ನೂರು ಅರವತ್ತೈದು ದಿವಸ ಸಮೇತನೂ ಅವರಿಗೆ ದಿನನಿತ್ಯ ಪೌರ ಕಾರ್ಮಿಕರಿಗೆ ಬಿಸಿ ಊಟ ಕೊಡ್ತಾ ಇರೋದಂತ ಹೇಳಿದ್ರೆ ಗನ ಇದು ವಿಶೇಷವಾದಂಥ ಮೆರುಗು. ಇವತ್ತು ಈ ಉದ್ಘಾಟನೆಗಳು ಇರ್ತದೆ, ಕೊನೆ ಹಂತದಲ್ಲಿ ಉದ್ಘಾಟನೆಗಳು ಎಲ್ಲ ಕ ಎಲ್ಲ ಪುರಸಭೆಗಳು ಇದ್ದಿದ್ದು. ಆದರೆ ಪೌರ ಕಾರ್ಮಿಕರಿಗೆ ಇಡೀ ಕರ್ನಾಟಕದಲ್ಲಿ ಯಾರೂ ಮಾಡದಂಥ ಕೆಲಸ ನಮ್ಮ ಬೊಮ್ಮಸಂದ್ರ ಅಸೋಸಿಯೇಷನ್ ಬಿ ಎ ಇಂದ ಮಾಡಿದ್ದೀವಲ್ಲ. ಸಿ ಇದನ್ನು ನಾವು ಹೇಳ್ಕೊಳ್ಳಿಕ್ಕೆ, ಎಲ್ಲ ಕಡೆ ಹೇಳ್ಕೊಳ್ಳಿಕ್ಕೆ ನಾವು ಹೆಮ್ಮೆ ಪಡ್ತೀವಿ. ಯಾಕೆ ಹೇಳಿ ಹೆಮ್ಮೆ ಪಡ್ತೀವಿ ಅಂತ ಕೆಲವರು ಹೇಳ್ಬೋದು ಊಟ ಅಂತ, ಬಟ್ ಇದು ಇಡೀ ಕರ್ನಾಟಕದಲ್ಲಿ ಯಾರೂ ಮಾಡ್ತಿಲ್ಲಲ್ಲ, ನಾವು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಅಸೋಸಿಯೇಷನ್ ಅಸೋಸಿಯೇಷನ್ ಹಿಂದ್ಗಡೆ ಇರೋಂಥ ಎಲ್ಲ ನಮ್ಮ ಸೆಕ್ರೆಟ್ರಿ ಇವರು ಎಲ್ಲರೂ ಸೇರಿ, ಕಮಿಟಿ ಏನಿದೆ ಸೆಕ್ರೆ ಅಸೋಸಿಯೇಷನ್ ಅದು ಎಲ್ಲರೂ ಸೇರಿ ಈ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ.
ಇವತ್ತು ನಮ್ಮ ಬೊಮ್ಮಸಂದ್ರ ಕೈಗಾರಿಕಾ ಸಂಘದಿಂದ ಈ ಪುರಸಭೆಗೆ ಆ ಪುರಸಭೆಗೆ ಪೌರ ಕಾರ್ಮಿಕರಿಗೆ ಊಟದ ವ್ಯವಸ್ಥೆ ನಾವು ಏನು ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ನಿಜವಾಗಲೂ ನಮಗೊಂದು ಹೆಮ್ಮೆ ಅನಿಸ್ತಾ ಇದೆ. ಯಾಕಂದರೆ ನಾವು ನಮ್ಮ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಸುಮಾರು ಜನಮುಖಿ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ ನಮ್ಮ ಬೊಮ್ಮಸಂದ್ರ ಕೈಗಾರಿಕಾ ಸಂಘ. ಇವತ್ತೊಂದು ನಮಗೆ ಒಂದು ಇನ್ನೊಂದು ಗರಿ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಯಾವಾಗ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಚೀಫ್ ಸೆಕ್ರೆಟ್ರಿಯವರು ಬಂದು ನಮಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು ನಮ್ಮ ಅಧ್ಯಕ್ಷರ ಹತ್ರ, ಈ ಥರ ಅವರು ದಿನ ಬೆಳಗ್ಗೆ ಸಾಯಂಕಾಲ ನಮಗೆ ಕೆಲಸ ಮಾಡ್ತಾರೆ, ಹೊಟ್ಟೆ ಹಸಿತಾ ಇದ್ದಾರೆ ಅವರಿಗೆ. ಸೊ ಹಾಗಾಗಿ ನಮಗೊಂದು ಊಟದ ವ್ಯವಸ್ಥೆ ಮಾಡಿ ನಮ್ಮ ಅಧ್ಯಕ್ಷರು ಇಮಿಡಿಯೇಟ್ ಒಂದು ಮೀಟಿಂಗ್ ಕರೆದು ನಮಗೆಲ್ಲ, ಆದರೂ ನಾವು ಸ್ವಲ್ಪ ಅದೇ ಫೈನಾನ್ಷಿಯಲ್ ಬರ್ಡನ್ ಇದ್ದೇ ಇರುತ್ತೆ, ಅದನ್ನು ಸ್ವಲ್ಪ ನೋಡಿಕೊಂಡು ಇಮಿಡಿಯೇಟ್ಲಿ ಒಕ್ಕೂರಲಿಂದ ನಮ್ಮ ಎಲ್ಲ ಪದಾಧಿಕಾರಿಗಳು ಅವರಿಗೆ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟರು. ಹಾಗೂ ನಮ್ಮ ಎಲ್ಲ ಇಂಡಸ್ಟ್ರಿಯಲಿಸ್ಟು ಎಲ್ಲರೂ ಸಶಕ್ತರಾಗಿದ್ದಾರೆ, ಎಲ್ಲರ ಕಡೆಯಿಂದ ನಮಗೆ ಪಾಸಿಟಿವ್ ಸೈನ್ ಬಂತು. ಹಾಗೆ ಇಮಿಡಿಯೇಟ್ಲಿ ನಾವು ಅವರಿಗೆ ಇದು ನೀವು ಇಮಿಡಿಯೇಟ್ಲಿ ಒಂದು ಭವನ ಕಟ್ಟಿ ಊಟದ ನಾವು ತ್ರೀ ಸಿಕ್ಸ್ಟಿ ಡೇಸ್ ನಾವು ಅದನ್ನು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ಕೊಂಡು ಇವತ್ತು ನಮ್ಮ ಜನಪ್ರಿಯ ಎಮ್ ಎಲ್ ಎ ಸಾಹೇಬರು ಬಂದುಬಿಟ್ಟು ಇವತ್ತು ಉದ್ಘಾಟನೆ ಮಾಡಿದ್ರು. ಇವತ್ತಿಂದ ನಾವು ರೆಗ್ಯುಲರಾಗಿ ಅವ್ರಿಗೆ ಊಟದ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ.
ಏನಿವತ್ತು ನಮ್ಮ ಪುರಸಭೆ ವ್ಯಾಪ್ತಿನಲ್ಲಿ ಮೊದಲನೇದಾಗಿ ನಮ್ಮ ಕಟ್ಟಡ ಒಂದು ನಮ್ಮ ಪುರಸಭೆ ಕಟ್ಟಡ ಚಿಕ್ಕದಾಗಿರೋದ್ರಿಂದ ಇನ್ನೊಂದು ಸ್ವಲ್ಪ ಎರಡು ಮೂರು ಕೊಠಡಿಗಳನ್ನ ಎಕ್ಸ್ಟ್ರಾ ಮಾಡ್ಕೊಂಡ್ವಿ. ಅದೊಂದು ಉದ್ಘಾಟನೆ ಕಾರ್ಯಕ್ರಮ. ಹಾಗೆ ನಮ್ಮ ಬಯೋಗ್ಯಾಸ್ ಪ್ಲಾಂಟ್ ಏನಿದೆ, ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಬಯೋಗ್ಯಾಸ್ ಪ್ಲಾಂಟ್ನ ಒಂದು ಇಲ್ಲಿ ಬಯೋಗ್ಯಾಸ್ ಸ್ಥಾವರನ ಸ್ಥಾಪನೆ ಮಾಡಿದ್ದೀವಿ. ಅದು ನಮ್ಮ ತಾಲೂಕಿನಲ್ಲಿ ಇದು ಎರಡನೇ ಘಟಕ. ಒಂದು ನಮ್ಮ ಆನೇಕಲ್ಲಲ್ಲಿ ಒಂದಿದೆ, ಇದು ತಾಲೂಕಿನಲ್ಲಿ ಎರಡನೇ ಘಟಕ ಅಷ್ಟೇ ಇದು. ಇನ್ನು ಮುಂದೆ ಎಲ್ಲ ಪುರಸಭೆಗಳಿಗೂ ಹೋಗಲಿ ಅಂತ ನಾವು ಒಂದು ಮಾದರಿ ಕಟ್ಟಡನ, ಮಾದರಿ ಕೆಲಸನ ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ನಾವು ಒಂದು ಪುರಸಭೆದು ಪುರಸಭಾ ಪೌರ ಕಾರ್ಮಿಕರಿಗೆ ಉಪಹಾರ ಗೃಹ ಒಂದು ನಿರ್ಮಿಸಿದ್ದೀವಿ. ಇದು ನಿರ್ಮಿಸೋದಕ್ಕಿಂತ ಮೊದಲು ನಾವು ಮೊದಲನೇದಾಗಿ ಬಿ ಎ ಅವ್ರ ಹತ್ರ ಕೇಳಿದ್ವಿ. ಫಸ್ಟು ನಾವು ಈ ಭವನ ಈ ಏನು ಉಪಹಾರ ಗೃಹ ಸ್ಥಾಪನೆ ಮಾಡೋದಕ್ಕಿಂತ ಮೊದಲೇ ನಾವು ಹಂಗೇನೆ ಅವ್ರಿಗೆ ಊಟದ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿ ನಾವು ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಅವ್ರನ್ನ ಕೇಳ್ಕೊಂಡ್ವಿ. ಅವ್ರು ಮೊದಲನೇದಾಗಿ ನಮ್ಗೇನು ಹೇಳಿದ್ರು ಅಂದರೆ, ಫಸ್ಟು ನೀವು ಒಂದು ಭವನ ಕಟ್ರಪ್ಪ ಅವ್ರಿಗೆ, ಅವರು ರೋಡ್ಗಳಲ್ಲಿ ಕೂತ್ಕೊಂಡು ಊಟ ಮಾಡೋದಕ್ಕೆ ನಾವು ಸರ್ವಿಸ್ ಕೊಡೋಕ್ಕಾಗೋದಿಲ್ಲ, ನೀವು ಒಂದು ಭವನನ ಸ್ಥಾಪಿಸಿ ಅವ್ರು ಕೂತ್ಕೊಂಡು ರೆಸ್ಟ್ ಮಾಡಿ ಆರಾಮಾಗಿ ತಿಂದು ಹೋಗೋವಂಥ ಒಂದು ವ್ಯವಸ್ಥೆ ಮಾಡಿಕೊಡಿ, ನಾವು ಅವ್ರಿಗೆ ಊಟದ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿದರು. ಅದ್ರ ಪ್ರಕಾರ ನಾವು ಆರು ತಿಂಗಳು ಟೈಮ್ ತೊಗೊಂಡ್ವಿ. ಏನು ಟೆಂಡರ್ಗಳು ಮಾಡಿ ಅದಕ್ಕೆ ಬಿಲ್ಡಿಂಗ್ನ ಸ್ಥಾಪನೆ ಮಾಡಿ ಇವತ್ತು ಅದರ ಉದ್ಘಾಟನೆ ಮಾಡಿದ್ದೀವಿ. ಅದಕ್ಕೆ ಅವರು ಬಿ ಎ ಅವರು ಏನು ಮಾತು ಕೊಟ್ಟಿದ್ರು ನಮಗೆ ಊಟದ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ, ಪ್ರತಿದಿನ ಅವರು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನಮ್ಮ ಪುರಸಭೆ ಪೌರ ಕಾರ್ಮಿಕರು ನಾವಿರಲಿ, ಅಧ್ಯಕ್ಷರಿರಲಿ, ಚೀಫ್ ಆಫೀಸರ್ ಇರಲಿ, ಯಾರಾದರೂ ಇರಲಿ ಹೋಗಲಿ, ಅವರು ಬಿ ಎ ಅವರು ಯಾರಿದ್ರು ಇಲ್ಲದೇ ಇದ್ದರು ನಾವು ಊಟ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದ್ರ ಪ್ರಕಾರ ಇವತ್ತು ಚಾಲನೆ ಕೊಟ್ಟಿದ್ದಾರೆ. ನಾವು ಮೊದಲನೇದಾಗಿ ಬಿ ಎ ಎ ಅಧ್ಯಕ್ಷರು ಹಾಗೂ ಅವ್ರ ತಂಡದವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಅತಿ ಮುಖ್ಯವಾದದ್ದು. ಒಬ್ಬ ಪೌರ ಕಾರ್ಮಿಕರು ದಿನನಿತ್ಯ ಎಂಟು ಅವರು ಹತ್ತು ಅವರ್ ಕೆಲಸ ಮಾಡ್ತಾರೆ. ಪಾಪ ಅವರು ನಮಗೆಲ್ಲ ನಮ್ಮ ಆರೋಗ್ಯನ ಕಾಪಾಡೋ ದೃಷ್ಟಿಯಿಂದ ಪ್ರತಿ ಮನೆ ಮನೆಗೂ ಅವ್ರು ಬಂದು ಕಸ ತೆಗೆದು ಬೆಳಗ್ಗೆ ಐದು ಗಂಟೆಗೆ ಬರ್ತಾರೆ. ಅವರು ಐದು ಗಂಟೆಗೆ ಬಂದು ಕಸ ಮುಕ್ತ ಬೊಮ್ಮಸಂದ್ರನ ಮಾಡಿಕೊಟ್ಟಿದ್ದಾರೆ. ಅವರು ಎಂಟು ಅವರ್ ಮಾಡ್ತಾರೋ ಹತ್ತು ಅವರ್ ಮಾಡ್ತಾರೋ, ಪಾಪ ಅವ್ರ ಕಷ್ಟಗಳು ಅವ್ರಿಗೆ ಗೊತ್ತಿರ್ತದೆ. ಅವ್ರಿಗೆ ಒಂದು ಊಟದ ವ್ಯವಸ್ಥೆ ನಾವು ಇಪ್ಪತ್ತು ರೂಪಾಯಲ್ಲಿ ಕೊಡಬೇಕಾಗಿತ್ತು. ನಮ್ಮ ಗೌರ್ಮೆಂಟು ಏನು ಇವ ಇವತ್ತಿನವರೆಗೂ ಬರೀ ಇಪ್ಪತ್ತು ರೂಪಾಯಿ ಅವ್ರಿಗೆ, ಇಪ್ಪತ್ತು ರೂಪಾಯಿಂದ ಮೂವತ್ತೈದು ರೂಪಾಯಿ ಈ ನಾ ಈ ಸಾಲಲ್ಲಿ ಮೂವತ್ತೈದು ರೂಪಾಯಿ ಆಗಿದೆ. ಆದ್ರೂ ಮೂವತ್ತೈದು ರೂಪಾಯಲ್ಲಿ ಈಗಿನ ಕಾಲದಲ್ಲಿ ಏನು ಊಟ ಕೊಡ್ಬೋದು ಅಂತ ನೀವೇ ಯೋಚನೆ ಮಾಡ್ಬೋದು. ಆ ಊಟ ಅವ್ರಿಗೆ ನಮಗೂ ಕೂಡ ಅದನ್ನ ಸ್ಯಾಟಿಸ್ಫೈ ಆಗಲಿಲ್ಲ. ಅದರಿಂದನೇ ಇವತ್ತು ಈ ಈ ಒಂದು ವ್ಯವಸ್ಥೆನ ಮಾಡಿಕೊಟ್ಟಿರ್ತಾರೆ. ಈ ವ್ಯವಸ್ಥೆ ಮಾಡಿಕೊಟ್ಟಂಥ ಬಿ ಎ ಎ ಅವ್ರ ತಂಡದವ್ರಿಗೆ ಇನ್ನೊಂದು ಸಾರಿ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಅಸೋಸಿಯೇಷನ್ನು ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಸಾದ್ ಸರ್ ಅವರು ಹಾಗೂ ಬೊಮ್ಮಸಂದ್ರ ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲ್ ಅವರು ಹಾಗೂ ನಮ್ಮ ಸಿ ಒ ಅವರು, ಇವರ ಒಂದು ನೇತೃತ್ವದಲ್ಲಿ ಹಂತ ಹಂತವಾಗಿ ಈ ಒಂದು ಪುರಸಭೆಯನ್ನು ನಾವು ಮಾದರಿಯಾಗಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಒಂದೊಂದಾಗಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಫಸ್ಟು ಎಸ್ ಟಿ ಪಿ ಇರಲಿಲ್ಲ ಇಲ್ಲಿ, ನೀರೆಲ್ಲ ಡೈರೆಕ್ಟಾಗಿ ಹೋಗ್ತಾಯಿತ್ತು. ಆ ಒಂದು ಘಟಕನ ಇಲ್ಲಿ ಪ್ರ ಮಾಡಿ ಅದನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ ನೀಟಾಗಿ. ಸ್ಟೇಟ್ ಆಫ್ the art ಫೆಸಿಲಿಟಿಯಲ್ಲಿ maintain ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಬೈಪಾಸು ಕೆಲವೆಲ್ಲ ಮಾಡ್ತಾರೆ, ಮೇಂಟೈನ್ ಮಾಡಲ್ಲ. ಇಲ್ಲಿ ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಗ್ರೀನರಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಅಂತೇಳಿ. ಅದಾದಮೇಲೆ ಕಸ ಇಲ್ಲವರಿ, ಕಸ ಬಂದು ತಗೊಬಂದು ಎಲ್ಲೆಲ್ಲ ಅಂದ್ರೆ ಅಲ್ಲಿ ಹಾಕ್ಬಿಟ್ಟು ಹೋಗ್ಬಿಡ್ತಾ ಇದ್ವಿ. ಎಲ್ಲೊಂದು ಜಾಗ ಹಾಕೋಕ್ಕೆ ಜಾಗ ಸಿಗ್ತಾ ಇರಲಿಲ್ಲ. ಅದಕ್ಕೊಂದು <clears throat> so ಒಳ್ಳೆಯ ಸ್ಟೇಟ್ ಆಫ್ the art ಫೆಸಿಲಿಟಿಯಲ್ಲಿ ಅದು ಇಳುವರಿ ಮರಕ್ಕೆ ಒಂದು ಘಟಕ ಅದು ಇಂಪೋರ್ಟೆಡ್ ಮಾಡಿ, ಅದು ಸಹ ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಅಸೋಸಿಯೇಷನ್ ಕಡೆಯಿಂದ ನಮ್ಮ ಮಾಲೀಕರ ಪರವಾಗಿ ಸಂಸಾರ ಅಂತ ಫೌಂಡೇಶನ್ ಇತ್ತು, ಅವ್ರ ಪರವಾಗಿ ಅದನ್ನ ಇನ್ಸ್ಟಾಲ್ ಮಾಡಿದ್ವಿ. ಅದನ್ನು ಸಹ ಅವರು ಚೆನ್ನಾಗಿ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಾದ ಅದು ಅದ್ರ ಅದಾದ ನಂತರ ಮತ್ತೆ ಈಗ ಬಯೋಗ್ಯಾಸು, ಸೊ ಏದಿಲ್ಲಿ ಕಸ ಇಲ್ಲವರೆ ಮಾಡ್ತಾ ಇದ್ದಾರೆ, ಅದರಿಂದ ಬರ್ತಕ್ಕಂಥ ಕಸದಲ್ಲಿ ಯಾಕೆ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಅದನ್ನೂ ಸಹ ಇವತ್ತು ಮಾಡಿ ಅದರಿಂದ ಸ್ಟ್ರೀಟ್ ಲೈಟು ಅವಾಗ ಮೆನ್ಷನ್ ಮಾಡಿದ್ರು ಇನ್ನೂರು ಇನ್ನೂರೈವತ್ತು ಮುನ್ನೂರು ಸ್ಟ್ರೀಟ್ ಲೈಟ್ನ ಉರಿಸ್ಬೋದು ಅಂತ ಹೇಳ್ತಾರೆ. ಅದಾದ ನಂತರ ಇವಾಗ ಇಷ್ಟೆಲ್ಲ ಮಾಡಿಕೊಂಡು ಮತ್ತೆ ಇದು ಇದಕ್ಕೆ ಇಂಡೈರೆಕ್ಟಾಗಿ ಅಥವಾ ಡೈರೆಕ್ಟಾಗಿ ದುಡಿತಕ್ಕಂಥ ನಮ್ಮ ಪೂರ್ವ ಕಾರ್ಮಿಕರಿಗೆ ಊಟದ ವ್ಯವಸ್ಥೆ ಇರಲಿಲ್ಲ. ಬೆಳಗ್ಗೆ ಐದು ಗಂಟೆಗೆ ಬರ್ತಾರೆ ಅವರು, ಮತ್ತು ಸ ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆ ಅಷ್ಟೊತ್ತಿಗೆ ಊಟ ಇರಲ್ಲ ಅನ್ನೋ ದೃಷ್ಟಿಯಿಂದ ಅವ್ರಿಗೆ ನಾವು ಹೆಂಗೆ ಹೈಯರ್ ಆಫ್ ಇದು ಫ್ಯಾಕ್ಟ್ರಿಗಳಲ್ಲಿ ನೀಟಾಗಿ ಅವರಿಗೆ ಊಟ ವ್ಯವಸ್ಥೆ ಆ ಥರ ಮಾಡ್ತಾಯಿದ್ದೀವೋ ಅದೇ ದಿಕ್ಕಲ್ಲಿ ಅವ್ರಿಗೆ ಯಾವುದೇ ಕಾರಣಕ್ಕೂ ಪೌರ್ವ ಕಾರ್ಮಿಕರು ಅಂತೇಳಿ ಡಿಗ್ರೇಡ್ ಡಿಗ್ರೇಡ್ ಮಾಡದೆ ಅವ್ರಿಗೆಲ್ಲ ಸ್ಥಾನಮಾನಗಳು ಕೊಟ್ಟು ನೀಟಾಗಿ ಊಟ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಒಂದು ಕಾರ್ಮಿಕರ ಉಪಗೃಹ ಮಾಡಿ ಅದರಲ್ಲಿ ಊಟ ಬಂದು ನಾವು ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಅಸೋಸಿಯೇಷನ್ ನಮ್ಮ ಪ್ರಸಾದ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಪ್ರತಿನಿತ್ಯ ಒಳ್ಳೆಯ ಊಟ, ಯಾವುದೇ ಕಾರಣಕ್ಕೂ ಕೊರೆ ಇರಬಾರ್ದು ಊಟ ಅಲ್ಲಿ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಬೇಕು ಅನ್ನೋ ದೃಷ್ಟಿ ನಮ್ಮದು. ಯಾವುದೇ ಕಾರಣಕ್ಕೂ ಬೇಕಾಬಿಟ್ಟಿಯಾಗಿ ಒಪ್ಕೊಬಿಟ್ಟಿದ್ದೀವಿ ಊಟ ಹಾಕಬೇಕು ಅನ್ನೋ ದೃಷ್ಟಿ ನಮ್ಮದಲ್ಲ, ನಮ್ಮ ದೃಷ್ಟಿನೇ ಒಳ್ಳೆ ಊಟ ಹಾಕಬೇಕು ಅನ್ನೋ ದೃಷ್ಟಿ ಪ್ರತಿನಿತ್ಯ. ಓಕೆ, ಹಂಗಾಗಿ ನಾವು ಅದು ಮೇಂಟೈನ್ ಮಾಡ್ತಾಯಿದ್ದೀವಿ. ಸೊ ಇದು ನಾವು ಹಂಗೆ ಮೇಂಟೈನ್ ಮಾಡೋಗಿ ಮತ್ತೆ ಮುಂದಿನ ದಿನಗಳಲ್ಲಿ ಇದೇ ಥರ ಸಮಾಜಮುಖಿ ಕೆಲಸಗಳು ಏನಾದರೂ ಬಂದರೆ ನಾವು ಮತ್ತು ಪುರಸಭೆಯವರು ಕೈ ಜೋಡಿಸಿ ಇನ್ನೂ ಒಳ್ಳೆ ಕೆಲಸಗಳು ಮಾಡೋಕೆ ನಾವು ಪ್ರಯತ್ನ ಮಾಡ್ತೀವಿ.
ಬೊಮ್ಮಸಂದ್ರ ಪುರಸಭಾ ವತಿಯಿಂದ ಇಂದು ಮೂರು ಕಾಮಗಾರಿಗಳನ್ನ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ಯ ಎಮ್ ಎಲ್ ಎ ಸಾಹೇಬ್ರಂತ ಶಿವಣ್ಣ ಸಾಹೇಬರು ವಹಿಸಿದರು. ಅದರ ಜೊತೆಗೆ ನಮ್ಮ ಅಧ್ಯಕ್ಷತೆ ಪುರಸಭಾ ಅಧ್ಯಕ್ಷರಾದಂಥ ಗೋಪಾಲ್ ಸರ್ ಇದ್ದರು. ಅವರೆಲ್ಲ ಗೌರವಾನ್ವಿತ ಸದಸ್ಯರಾದಂತಹ ಪ್ರಸಾದಣ್ಣರವರು, ಚಲಣ ಅವರು ಎಲ್ಲ ಗೌರವಾನ್ವಿತ ಸದಸ್ಯರು ಇದ್ದರು. ಇಂದು ನಾವು ಒಂದು ಕೋಟಿ ವೆಚ್ಚದಲ್ಲಿ ಬಯೋಗ್ಯಾಸ್ ಪ್ಲ್ಯಾಂಟ್ನ ನಾವು ನಿರ್ಮಾಣ ಮಾಡಿದ್ದೀವಿ. ಅದರಿಂದ ಬಂದಂತಹ ಗ್ಯಾಸು ಮತ್ತು ಕರೆಂಟನ್ನು ಉತ್ಪಾದನೆ ಇದರಿಂದ ಸುಮಾರು ಒಂದು ದಿನಕ್ಕೆ ಒಂದು ತಿಂಗಳಿಗೆ ಐವತ್ತ ಏಳರಿಂದ ಐವತ್ತೇಳು ಸಾವಿರದಿಂದ ಅರವತ್ತು ಸಾವಿರ ರೂಪಾಯಿ ನಾವು ಮುನ್ಸಿಪಾಲ್ಟಿಗೆ ಸೇವಿಂಗ್ಸ್ ಅಂತ ಮಾಡ್ಕೊತೀವಿ. ಅದ್ರ ಜೊತೆಗೆ ನಾವು ಪೌರ ಕಾರ್ಮಿಕರ ವಸತಿ ಗೃಹವನ್ನು ಇವತ್ತು ನಾವು ಪುರಸಭೆ ವತಿಯಿಂದ ನಿರ್ಮಾಣ ಮಾಡಿದ್ದು, ಅದರ ವೆಚ್ಚ ಮೂವತ್ತು ಲಕ್ಷ ಆಗಿದೆ. ಆ ವೆಚ್ಚಕ್ಕೆ ನಾವು ಕಟ್ಕೊ ಹಿಂದೆ ನಮ್ಮ ನಮ್ಮ ಬಿ ಐ ಅಧ್ಯಕ್ಷರಾದಂಥ ಪ್ರಸಾದ್ ಅಣ್ಣವ್ರು ಏನಂತ ಹೇಳಿದರು, ನೀವು ಬಿಲ್ಡಿಂಗ್ ಕಟ್ಕೊಡಿ, ಪ್ರತಿದಿನ ಊಟದ ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ ಅಂತ. ಕಾರಣ ಏನಂದರೆ, ನಾನು ಹೊಸ್ದಾಗಿ ನಾನು ಬಂದಾಗ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ನಾನು ಬಂದಾಗ ಮಾರ್ನಿಂಗು ಪ್ರತಿ ದಿವಸ ಬರೀನಿ, ಪ್ರತಿ ದಿವಸ ಪೌರ ಕಾರ್ಮಿಕರು ಬೆಳಗ್ಗೆ ಐದುವರೆಗೆ ಬರ್ತಾರೆ, ಅಪ್ ಟು ಎರಡೂವರೆ ಮೂರು ಗಂಟೆ ತನಕ ಬರ್ತಿದ್ರು. ಊಟದ ವ್ಯವಸ್ಥೆ ಅವರಿಗೆ ಮಧ್ಯಾಹ್ನ ನಮ್ಮ ಸರ್ಕಾರದಿಂದ ಕೊಡೋಂಥ ಅನುದಾನದ ಅಷ್ಟೊಂದು ಊಟದ ಸ್ಯಾಟಿಸ್ಫ್ಯಾಕ್ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಒಂದು ದೃಷ್ಟಿಯಿಂದ ಅಣ್ಣವ್ರನ್ನ ಕೇಳ್ಕೊಂಡ್ವಿ, ಪ್ರಸಾದ್ ಅಣ್ಣವ್ರನ್ನ. ಇಲ್ಲ ಸರ್, ನಾನು ಮಾಡ್ಕೊಡ್ತೀನಿ, ನೀವು ಬಿಲ್ಡಿಂಗ್ ಕಟ್ಕೊಡಿ ಅಂತಂತಂದರು. ನಾವು ಪುರಸಭಾ ವೆಚ್ಚದಿಂದ ಇವತ್ತು ಬಿಲ್ಡಿಂಗ್ ಕಟ್ಕೊಟ್ಟಿದ್ದೀವಿ. ನಮ್ಮ ಪ್ರಸಾದ್ ಅಣ್ಣವರು ಎಲ್ಲ ಅವರ ಬಿ ಐ ಅಸೋಸಿಯೇಷನಿಂದ ಊಟದ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಒಂದು ತಿಂಗಳಿಗೆ ಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಅವ್ರಿಗೆ ಖರ್ಚು ಬರುತ್ತೆ. ಪ್ರತಿ ಪ್ರತಿ ತಿಂಗಳು ನಮಗೆ ಊಟದ ವ್ಯವಸ್ಥೆ, ಪ್ರತಿದಿನದೂ ಊಟದ ವ್ಯವಸ್ಥೆ ಅಂದರೆ ನಾವು ಲೋ ಕ್ವಾಲಿಟಿ ಊಟ ಅಲ್ಲ, ಅದು ಒಂದು ಊಟ ನೂರೈವತ್ತರಿಂದ ನೂರ ಅರವತ್ತು ರೂಪಾಯಿ ಊಟದ ವ್ಯವಸ್ಥೆಯನ್ನು ನಮ್ಮ ಪ್ರಸಾದಣ್ಣವ್ರು ಮಾಡಿಕೊಟ್ಟಿದ್ದಾರೆ. ನಮ್ಮ ಪುರಸಭಾ ವತಿಯಿಂದ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅದ್ರ ಜೊತೆಗೆ ನಮ್ಮ ಗೌರವಾನ್ವಿತ ಅಧ್ಯಕ್ಷರಾದಂಥ ಅವರು ಯುವಕರು ಭಾಳ ಭಾಳಷ್ಟು ಚುರುಕವರು. ಅವರು ಪ್ರತಿ ದಿವಸ ಬಂದು ಏನೇನಾಗಬೇಕು, ಪುರಸಭೆಯಿಂದ ನಮ್ಮ ಕಡೆಯಿಂದ ಏನೇನಾಗಬೇಕು ಅಂತ, ಎಮ್ ಎಲ್ ಎ ಸಾಹೇಬ್ರ ಕಡೆಯಿಂದ ಏನಾಗಬೇಕು, ಎಂ ಪಿ ಸಾಹೇಬ್ರ ಕಡೆಯಿಂದ ಏನಾಗಬೇಕು ಅಂತ ಹೋಗಿ ಪ್ರತಿ ದಿವಸನೂ ಹೋಗಿ ಆಯಾ ಸಂಬಂಧಪಟ್ಟ ಇಲಾಖೆಗಳ ಮಿನಿಸ್ಟ್ರ್ ಹತ್ರ ಮಾತಾಡಿ ಏನೇನು ಸವಲತ್ತುಗಳು ನಮ್ಮ ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲಿ ಇವತ್ತು ನಮ್ಮ ಪುರಸಭೆಯಲ್ಲೇ ಫಸ್ಟ್ ಅಂತ ಅನ್ಕೊತೀನಿ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೊಡ್ತಿರೋಂಥದ್ದು. ಇದು ನಮಗೂ ಒಂಥರ ಹೆಮ್ಮೆ. ನಮ್ಮ ಅವಧಿಯಲ್ಲಿ, ನಮ್ಮ ಅಧ್ಯಕ್ಷರ ಅವಧಿ ಅವಧಿಯಲ್ಲಿ ಇದೊಂದು ಒಳ್ಳೆಯ ಕಾರ್ಯಕ್ರಮ ಆಯಿತು ಅಂತ ಅನ್ನೋದಕ್ಕೆ ನಮಗೂ ಅಂತ ಹೆಮ್ಮೆ ಅಂತ ಅನ್ಕೊತೀನಿ. ಹೀಗೆ ಮುಂದಿನ ದಿನಗಳಲ್ಲಿ ನಮ್ಮ ಕೈಲಾದಷ್ಟು ನಮ್ಮ ಬಾಡಿ, ನಮ್ಮ ಕೌನ್ಸಿಲ್ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಹಾಗೆ ನಮ್ಮ ಪ್ರಸಾದ್ ಸರ್ ಅವರ ಸಹಯೋಗದೊಂದಿಗೆ ಇನ್ನೂ ಅತ್ಯುತ್ತಮ ಕೆಲಸವನ್ನು ನಾವು ಮಾಡ್ಕೊತೀವಿ ಅಂತ ಕೇಳ್ಕೊತೀನಿ.